ಹಾಯ್, ನಾನಿವತ್ತು ನಮ್ಮನೆ ಬಿಸಿ ಬಿಸಿ ಬಜ್ಜಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಹಾಗೇನೆ ಫಸ್ಟು ಟೀ ಕುಡಿಬೇಕಲ್ವಾ, ಅದಕ್ಕೆ ಟೀ ಇಟ್ಟಿದ್ದೀನಿ ಮೊದಲು ನಾನು. ಟೀ ಜೊತೆ ಬಜ್ಜಿ ನೆಂಚ್ಕೊಂಡು ತಿಂತಾ ಇದ್ರೆ ಸೂಪರ್ ಕಾಂಬಿನೇಷನ್ ಅಲ್ವಾ. ನೋಡಿ ಟೀ ಹೆಂಗೆ ಬೇಯ್ತಿದೆ ಅಂತ ಒಂದಕ್ಕೆ. ಹ್ಞೂ ಬನ್ನಿ. ಹಿಂಗೆ ನಾನು ನಮ್ಮನೆ ಸಿಕ್ಸ್ ಮೆಂಬರ್ಸ್ ಇದ್ದಾರೆ, ಅದಕ್ಕೆ ಇಷ್ಟು ಕಡಲೆ ತೊಗೊಂಡಿದ್ದೀನಿ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೀರು ಆ್ಯಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಈ ಕಡಲೆ ಹಿಟ್ಟು ಮತ್ತು ಉಪ್ಪನ್ನ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಗಂಟಾಗಬಾರ್ದು, ಆ ಥರ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ನಾನು ಮತ್ತೆ ನೀರು ಹಾಕೋತೀನಿ.
ಈಗ ಯೂಟ್ಯೂಬ್ ಎಲ್ಲಾರು ಚೆನ್ನಾಗಿ ಮಾಡ್ಕೊಂಡ್ರಲ್ಲ, ನಮ್ಮ ಮನೇಲಂತೂ ಚೆನ್ನಾಗಿ ಮಾಡ್ತಾಳೆ. ಈಗ ನೋಡ್ತೀನಿ ಅಲ್ಲ, ಅವಾಗ ಮಾಡ್ಕೊಂಡು ಬೈತಾರಲ್ಲ.
ಮಂಜು ಏನು ಹೇಳ್ತಿದ್ದಾರೆ ಅಂದರೆ, ಈಗ ಮನೇಲಿ ಯಾವ ತಿಂಡಿನೂ ಮಾಡ್ತಿರ್ಲಿಲ್ಲ ಇವಳು, ಈಗ ಯೂಟ್ಯೂಬ್ ಮಾಡೋದಕ್ಕೋಸ್ಕರನಾದರೂ ಮನೇಲಿ ಅಡುಗೆ ಮಾಡ್ತಿದ್ದಾಳೆ ಅಂತ ನನ್ನ ಹೇಳ್ತಿದ್ದಾರೆ, ಗೇಲಿ ಮಾಡ್ತಿದ್ದಾರೆ ನನಗೆ. ಅವ್ರು ಏನು ಮಾಡ್ತಿದ್ದಾರೆ ಒಂದ್ಸಲ ನೋಡಿ. ಮನೇಲಿ ಗಡಿಯಾರ ನಿಂತೋಗ್ಬಾರ್ದು ಅಂತ ದೊಡ್ಡವ್ರು ಹೇಳ್ತಾರೆ. ಸೊ ಅದಕ್ಕೆ ನಮ್ಮ ಮನೆ ನಿಂತೋಗಿ ಮೂರು ದಿನ ಆಗಿತ್ತು. ನಾನು ಮಂಜುಗೆ ಹೇಳಿ ಹೇಳಿ ಇವತ್ತು ಬೈದು ಗಡಿಯಾರನ ಸರಿ ಮಾಡ್ತಿದ್ದಾರೆ. ಓಕೆ ನೋಡಿ, ಇಷ್ಟು ಕಂಡೀಷನಲ್ಲಿದ್ದರೆ ಸಾಕು ಬಜ್ಜಿ. ಇನ್ನು ತುಂಬ ತೆಳ್ಳಗಾಗ್ಬಿಟ್ರೆ ಮೆಣಸಿನ್ಕಾಯಿಗೆ ಹಿಟ್ಟು ಅಂಟಲ್ಲ. ಹ್ಞೂ ಇದು ರೆಡಿ ಆಯಿತು. ಈಗ ನಾನು ಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದ. ತುಂಬ ದಪ್ಪ ಇರೋದನ್ನ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ, ಸಣ್ಣ ಇರೋದನ್ನ ಎರಡು ಪೀಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಉಪ್ಪು ಬೆರೆಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮಾತ್ರ ಉಪ್ಪು, ಯಾಕೆಂದರೆ ಅಲ್ಲೇ ಹಾಕಿದ್ದೀವಿ ಅಲ್ಲ ಉಪ್ಪು, ಅದಕ್ಕೋಸ್ಕರ ಸ್ವಲ್ಪ ಮಾತ್ರ ಉಪ್ಪು ಬೆರೆಸ್ಕೊಂಡು ಉದುರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮೆಣಸಿಕಾಯಿನ ನೀಟಾಗಿ ತೊಳೆದಿಟ್ಕೊಂಡು ನೀಟಾಗಿ ಒಂದು ಬಟ್ಟೆಯಲ್ಲಿ ಸೀಟಿಟ್ಕೋಬೇಕು. ಅದಾದಮೇಲೆ ಉಪ್ಪು ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಮಧ್ಯದಲ್ಲಿ ಸ್ಟಾರ್ಟ್. ಈಗ ನಾನು ಬಾಂಡಿಗೆ ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಸೊ ಎಣ್ಣೆ ಕಾದಿದೆ ಅನ್ಕೋತೀನಿ. ಎಣ್ಣೆ ಕಾದಿದೆ. ಈಗ ನಾನು ಬಜ್ಜಿ ಹಾಕ್ತಾ ಇದ್ದೀನಿ. ಹೆಂಗೆ ಹಾಕೋದು ನೋಡಿ.
ಈ ಕಡಲೆ ಹಸಿಟ್ಟಿನ ಜೊತೆಗೆ ಖಾರ ಬೇಕು ಅಂದರೆ ಅಚ್ಕಾರ ಅಚ್ಕಾರದ ಪುಡಿ ಒಂದು ಸ್ಪೂನ್ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಗರಂ ಗರಂ ಆಗಿರಬೇಕು ಅಂದರೆ ಎರಡು ಸ್ಪೂನ್ ಅಕ್ಕಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸೋಡಾ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ಗ್ಯಾಸ್ಟ್ರಿಕ್ ಆಗುತ್ತೆ, ಚೆನ್ನಾಗೂ ಇರಲ್ಲ ಅದು. ನ್ಯಾಚುರಲ್ ಆಗಿ ಮಾಡಿ ಚೆನ್ನಾಗಿ ಬರುತ್ತೆ ಬಜ್ಜಿ.
ಚಾರ್ಜರ್ ಬರಲ್ಲ ಕಣೆ ನೀನು ಅಂತ ಕಣೆ.
ನನ್ನ ಫೋನ್ ಸ್ವಿಚ್ ಆಫ್ ಆಗುತ್ತೇನ? ಕಟ್. ನೋಡಿ, ಈ ಬಣ್ಣ ಬರಬೇಕು ಬಜ್ಜಿ. ಈ ಬಣ್ಣ ಬಂದಾಗ ಕಂಪ್ಲೀಟಾಗಿ ನೀಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು
ಹಲೋ, ಏನ್ ಮಾಡ್ತಿದ್ದೀರಾ?
ಹೀಗೆ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ.
ಊಟ?
ಹ್ಞೂ ಕಟ್ ಮಾಡು. ಹ್ಞೂ ರೆಡಿ ಟು ಈಟ್ ಬಿಸಿ ಬಿಸಿ ಬಜ್ಜಿ ಆ್ಯಂಡ್ ಬಿಸಿ ಬಿಸಿ ಟೀ. ಕೊಳಿ ಕಂತು ತಗೊಳ್ಳಿ ಬಿಸಿ ಬಿಸಿ ಬಜ್ಜಿ, ಬಿಸಿ ಬಿಸಿ ಟೀ.
ವಾವ್, ಸೂಪರ್ ಆಗೈತೆ. ಇದೇ ಥರ ಒಳ್ಳೆ ಬುದ್ಧಿ ನಾನು ಹೆಂಡತಿ ಕೊಡಪ್ಪ ಭಗವಂತ.
ತಮ್ಮಯ್ಯ ತಗೋ ಬಿಸಿ ಬಿಸಿ ಬಜ್ಜಿ, ಬಿಸಿ ಬಿಸಿ ಟೀ.
Thank you ಅಕ್ಕಯ್ಯ.
ಬಜ್ಜಿ ಟೇಸ್ಟ್ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ತಮ್ಮ ತಾನೇ ಫಸ್ಟಿಂದ ಕಲ್ಸ್ಕೊಂಡು ಹಾಕ್ತವನೆ, ಸೋಡಾ ಹಾಕು ಸೋಡಾ ಹಾಕು ಅಂತ.
ಒಂಚೂರು ಸೋಡಾ ಹಾಕ್ಬಿಡು, ಒಂದು ಹತ್ತು ನಿಮಿಷ ಮಳಗಪ್ಪ ಹಾಕಂತ.
ಅವನೇ ಬರ ಸೋಡಾ ಹಾಕ್ತಾ ಇದ್ದೀನಿ.
ಹ್ಮ್ ಸಾಕು.
ಈಗ ಅವನೇ ಮಾಡ್ತಾನಂತೆ ಬಜ್ಜಿಯ, ಹೆಂಗ್ ಮಾಡ್ತಾನೆ ನೋಡೋಣ.
ಹಾಕಂಡು ಹಿಂಗೆ ಕಿವುಚ್ಬೇಕು ಫ್ರೆಂಡ್ಸ್, ಆಗಲೇ ಟೇಸ್ಟ್ ಬರೋದು.
ಚೆನ್ನಾಗಿ ಕಿವುಚಿದ್ರೆ ಬಜ್ಜಿ ಚೆನ್ನಾಗಿ ಬರುತ್ತಂತೆ ಫ್ರೆಂಡ್ಸ್. ನೋಡಿ, ನೀವು ಹಿಂಗೇನ ಬಜ್ಜಿ ಹಿಟ್ಟ ಕಲ್ಸೋದು ಮನೇಲಿ?
ಕಲಸಿ ಪರವಾಗಿಲ್ಲ, ಕೈ ತೊಳ್ಕ ಕಲಸಿ ಅಷ್ಟೇನೆ.
ಯಪ್ಪಾ ದೇವ್ರೆ.
ಏನೇನು ಮುಟ್ಟಿರ್ತೀರೋ ಆ ಕೈಲೇ ಕಲ್ಸಕ್ ಹೋಗ್ಬೇಡಿ.
ಹ್ಮ್ ನನ್ನ ತಮ್ಮ ಮಾಡಿರೋ ಬಜ್ಜಿ ಹೆಂಗಿರುತ್ತೆ ಅಂತ ನೀವೇ ನೋಡಿ. ಅದು ಚೆನ್ನಾಗಿರಲ್ಲ ಅಂತ ನಾನು ಅನ್ಕೋತೀನಿ, ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ
ನೋಡಿ, ನನ್ನ ಹೆಂಡ್ತಿ ಮಾಡಿದ್ಲು ಬಜ್ಜಿಯ ಸಿಮೆಂಟ ಕಲ್ಸ್ಬಿಟ್ಟು ಒಳಗಡೆಗೆ ಬಜ್ಜಿ ಹಾಕ್ದಂಗಿತ್ತು, ತಿನ್ನಕ್ಕಾಗ್ದೇನೆ. ಅದಕ್ಕೆ ಈಗ ನಾವೇನೇ ಆರ್ಡ್ರ್ ಮಾಡ್ಕೊತಾ ಇದ್ದೀವಿ. ನಮಗೆಲ್ಲ ಮ ಇಂಥವಕ್ಕೆಲ್ಲ ನಾವು ಬಜ್ಜಿ ಹಾಕಕ್ಕೆ ಕೊಟ್ಬಿಟ್ಟು ತಿನ್ನಕ್ಕೆ ಹೋದ್ರೆ ಎಲ್ಲಿ ಚೆನ್ನಾಗಿ ಕೇಳಿದ್ರೆ ಹೋಟ್ಲಲ್ಲಿ ತಿನ್ಕೊಳ್ಳಿ, ನಾವು ಮಾಡಕ್ಕೆ ಬರೋದು ಹೆಂಗೆ ಅಂತೇಳಿ. ಇವಳು ಯಾಕಾದ್ರೂ ಮದುವೆ ಅದು ಅನ್ನಿಸ್ತದೆ. ಅದಕ್ಕೆ ಫ್ರೆಂಡ್ಸ್, ಯಾರು ಮದುವೆ ಆಗ್ಬೇಡಿ, ಮನೇಲಿ ಯಾರು ಊಟ ನೆಚ್ಕೊಬೇಡಿ, ಹೊರಗಡೆ ಎಲ್ಲ ಉಣ್ಕೊಂಡು ತಿನ್ಕೊಂಡು ಮಜಾ ಮಾಡಿ ಅಷ್ಟೇ.
ನೋಡಿ ಫ್ರೆಂಡ್ಸ್, ಈಗ ನನ್ನ ತಮ್ಮ ಬಜ್ಜಿ ಹಾಕ್ತಿದ್ದಾನೆ. ಹೆಂಗಿರುತ್ತೋ ಗೊತ್ತಿಲ್ಲ. ನನ್ನ ನಾನು ಮಾಡಿರೋ ಬಜ್ಜಿ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಮತ್ತೆ ಫಸ್ಟಿನ ಮಾಡ್ಕೋತಿದ್ದಾರೆ.
ನಾನು ಮಾಡಿರೋ ಬಜ್ಜಿನೇ ರಿಜೆಕ್ಟ್ ಮಾಡ್ಕೊಂಡಿದ್ದಾರೆ ಎಲ್ಲ.
ಹ್ಞೂ ನನ್ನ ಬಜ್ಜಿ ಚೆನ್ನಾಗಿ ಮಾಡಲ್ವಂತೆ. ಈಗ ನಾನು ಹೇಳಿದ್ನಲ್ಲ, ಆ ಥರ ಯಾರು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಮನೇಲೇ ಯಾರು ಒಪ್ಕೊಳ್ಳಿಲ್ಲ ಅಂತಂದರೆ ನೀವು ಮಾಡಿಬಿಟ್ಟು ಆಮೇಲೆ ನನ್ನ ಬೈಕೊಳ್ಳೋದು ಬೇಡ. ಸೊ ನನ್ನ ತಮ್ಮ ಮಾಡಿದ್ನಲ್ಲ ಹಾಗೆ ಮಾಡಿ ಹೋಗ್ಲಿ.
ನೋಡು.